Hi guys, welcome back to my channel Pooja vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ಇವತ್ತೊಂದು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನು ಅಂತ ಆಲ್ರೆಡಿ ನಿಮಗೆ ಗೊತ್ತಾಗಿದೆ ತಮ್ಮನೇಲಿ ನೋಡ್ತಿರ್ಬೇಕಾದ್ರೆ. ಇವತ್ತು ನನ್ನ ಮಗಳು ಸ್ಕೂಲ್ನಲ್ಲಿ ಆ್ಯನಿವಲ್ ಡೇ ಇದೆ. ಅವಳದು ಫಸ್ಟ್ ಆ್ಯನಿವಲ್ ಡೇ. ನನಗಂತೂ ತುಂಬ ಖುಷಿ ಆಗ್ತಾ ಇದೆ. ಅವಳು ಫಸ್ಟ್ ಟೈಮು ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಯಾವ ರೀತಿ ಡ್ಯಾನ್ಸ್ ಮಾಡ್ತಾಳೆ ಏನು ಅಂತ ಇನ್ನೂ ಗೊತ್ತಿಲ್ಲ. ಅವಳನ್ನ 4 ಗಂಟೆಗೆ ಕರ್ಕೊಬಂದು ಬಿಡಿ ಸ್ಕೂಲ್ ಹತ್ರ ಅಂತ ಹೇಳಿದರು. ಕರ್ಕೊಂಡೋಗಿ 4 ಗಂಟೆಗೆ ಬಿಟ್ಟು ಬಂದೆ. ಇವಾಗ ನಾವು ರೆಡಿಯಾಗಿ 6 ಗಂಟೆಗೆ ಹೋಗ್ತಾ ಇದ್ದೀವಿ ಸ್ಕೂಲ್ ಹತ್ರ. ಬನ್ನಿ, ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ಯಾವ ರೀತಿ ಇರುತ್ತೆ ಏನು ಅಂತ ನೋಡ್ಕೊಂಡು ಬರೋಣ. ಹಾಗೆಯೇ ಇನ್ನೊಂದು ವಿಷಯನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. ನನಗೆ ಗೂಗಲ್ ಆಡ್ಸೆನ್ಸ್ ಕಡೆಯಿಂದ ಒಂದು ಪಿನ್ ಬಂದಿದೆ. ತುಂಬಾ ಖುಷಿ ಆಯಿತು. ಆ ವಿಚಾರನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಚಾನಲ್ ಮಾನಿಟೈಸೇಷನ್ ಆದಮೇಲೆ ನಾನು ಅಪ್ಲೈ ಮಾಡಿದ್ದೆ. ಅಪ್ಲೈ ಮಾಡಿ ಒಂದು ತಿಂಗಳಿಗೆಲ್ಲ ನನಗೆ ಗೂಗಲ್ ಆಡ್ಸೆನ್ಸ್ದು ಪಿನ್ ಬಂದಿದೆ. ತುಂಬಾ ಖುಷಿ ಆಯಿತು. ನಾನು ತುಂಬ ಜನದ್ದು ವಿಡಿಯೋಸ್ ನೋಡಿದ್ದೆ. ಅದರಲ್ಲಿ ಅವ್ರು ನಮಗೆ ಬಂದಿಲ್ಲ ಹಾಗೆ ಹೀಗೆ ಅಂತ ಹೇಳ್ತಾಯಿದ್ರು. ಸ್ವಲ್ಪ ಜನ ನಮ್ಮ ಆಧಾರ್ ಕಾರ್ಡಲ್ಲಿರೋವಂಥ ಅಡ್ರೆಸ್ ಕೊಟ್ಟಿದ್ವಿ, ನಾವು ಬೇರೆ ಕಡೆ ಇದ್ವಿ, ಹಂಗೆ ಬರಲಿಲ್ಲ ಅಂತೆಲ್ಲ ಹೇಳ್ತಾಯಿದ್ರು. ನಾನು ಅದೆಲ್ಲ ತುಂಬ ವೀಡಿಯೋಸ್ನ ಚೆಕ್ ಮಾಡಿದ್ದೆ. ಬಟ್ ನಾನು ಮೊದಲನೇ ಸಲ ಅಪ್ಲೈ ಮಾಡಿದ್ದೆ ಗೂಗಲ್ ಆಡ್ಸೆನ್ಸ್ ಪಿನ್ಗೆ. ನನಗೆ ಒಂದು ತಿಂಗಳಿಗಿಂತ ಮುಂಚೆನೇ 20 ದಿನದಲ್ಲೇ ನನಗೆ ಬಂದಿದೆ. ತುಂಬಾ ಖುಷಿ ಆಯಿತು. ಇದಕ್ಕೆಲ್ಲ ಕಾರಣ ನೀವೇನೆ. ಎಲ್ಲರಿಗೂ ತುಂಬಾ ಧನ್ಯವಾದ. ಹಾಗೆಯೇ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವ್ರಿಗೆ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆ ನೋಡ್ತಾ ಇರೋವಂಥ ಎಲ್ರಿಗೂ ಕೂಡ ತುಂಬಾ thanks. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ. ಹಾಗೆಯೇ ಇವಾಗ ನಾನು ನನ್ನ ಮಗಳು ಸ್ಕೂಲ್ ಡ್ಯಾನ್ಸ್ ನಡೀತಾ ಇರುವಂಥ ಒಂದು ಸ್ಥಳಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ. ಆ್ಯನ್ಯುವಲ್ ಡೇಗೆ ಇವತ್ತು ನಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಅದರಲ್ಲಂತೂ ನಮ್ಮ ಅತ್ತೆ ಮಾವಂಗಂತೂ ಫುಲ್ ಖುಷಿ. ಮೊಮ್ಮಗಳು ಫಸ್ಟ್ ಟೈಮ್ ಡ್ಯಾನ್ಸ್ ಮಾಡ್ತಾ ಇರೋದು, ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡ್ತಾಳೋ ಇಲ್ವೋ ಅನ್ನೋದೇ ನಮ್ಮ ಅತ್ತೆ ಕನ್ಫ್ಯೂಸು. ಅವ್ರು ಹೇಳ್ತಾಯಿದ್ರು, ನಿನ್ನ ಮಗಳು ಡ್ಯಾನ್ಸ್ ಮಾಡೋದು ಡೌಟು, ಅವಳು ಒಂದಿನನೂ ಕೂಡ ಮನೆಯಲ್ಲಿ ಯಾವಾಗಲೂ ನಾವು ಹೇಳ್ದಾಗ ಡ್ಯಾನ್ಸ್ ಮಾಡು ಅಂದರೂ ಮಾಡಲ್ಲ, ಇವತ್ತೇನು ಮಾಡ್ತಾಳೋ ಗೊತ್ತಿಲ್ಲ ಅಂತ ಹೇಳಿ ಇವಾಗೆಲ್ಲರೂ ಹೊರಟ್ವಿ. 6 ಗಂಟೆಯಿಂದ ಫಂಕ್ಷನ್ ಸ್ಟಾರ್ಟು. ನಾನು ನಿಮ್ಗೆ ಫಸ್ಟೇ ಹೇಳಿದೆ, ಜನ್ನಿನ ಆಲ್ರೆಡಿ ನಾವು ಕರ್ಕೋಗಿ ಸ್ಕೂಲ್ ಹತ್ರ ಬಿಟ್ಟಿದ್ದೀವಿ ಅಂತ ಹೇಳಿ. ಅವರು ಸ್ಕೂಲಿಂದ ಎಲ್ಲ ಮಕ್ಕಳು ಕೂಡ ಇಲ್ಲಿ ಕರ್ಕೊಬಂದಿದ್ದಾರೆ. ನಾನು ಮೊದಲೇ ಹೇಳಿದೆ ಸ್ಕೂಲ್ ಹತ್ರ ಏನೋ ಫಂಕ್ಷನ್ ನಡೀತಾ ಇದೆ ಅಂತ ಹೇಳಿ. ಅವ್ರ ಮ್ಯಾಮು ನಂತರ ನಮಗೆ ಲೊಕೇಶನ್ ಅಡ್ರೆಸ್ ಎಲ್ಲ ಸೆಂಡ್ ಮಾಡಿದ್ರು.
ಇದು ಬಂದು ರಾಮ ಗೋವಿಂದ ರಂಗಮಂದಿರ ಅಂತ ಹೇಳಿ ಇಲ್ಲಿ ಇವತ್ತು ಆ್ಯನ್ಯುವಲ್ ಡೇ ನಡೀತಾ ಇದೆ. ಸೊ ಎಲ್ಲರೂ ಕೂಡ ಇವಾಗ ಬಂದಿದ್ದೀವಿ, ಒಳಗಡೆ ಹೋಗಬೇಕು. ತುಂಬಾ ಚೆನ್ನಾಗಿದೆ ರಂಗಮಂದಿರ ಬಂದು. ಮಕ್ಕಳೆಲ್ಲರನ್ನೂ ಕೂಡ 4 ಗಂಟೆಯಿಂದನೂ ಕೂಡ ರಿಹರ್ಸಲೆಲ್ಲ ಮಾಡಿಸ್ತಾ ಇದ್ದಾರೆ ಸ್ಟೇಜ್ ಮೇಲೆಲ್ಲ ನಿಲ್ಲಿಸಿ. ಹಾಗೆ ನಮಗೂ ಕೂಡ ಹೇಳಿದರು, ನೀವು ಡ್ಯಾನ್ಸ್ ನಡಿಬೇಕಾದ್ರೆ ಮಕ್ಕಳನ್ನ ಮಾತಾಡ್ಸೋದಾಗಲಿ ಫೋಟೋ ತೊಗೊಳೋದೆಲ್ಲ ಮಾಡಬೇಡಿ, ಅವರು ಡ್ಯಾನ್ಸ್ ಏನು ಮಾಡಲ್ಲ, ಅಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗಾಗಿ ನಾವು ಡ್ಯಾನ್ಸ್ ಮುಗಿದ ಮೇಲೆ ಮಕ್ಕಳನ್ನ ಕಳಿಸೋದು, ಅಲ್ಲಿ ತನಕ ನೀವು ವೆಯ್ಟ್ ಮಾಡಬೇಕಂತ ಹೇಳಿದರು. ಓಕೆ ಅಂತ ಹೇಳಿ ನಾವು ಕೂಡ ಕೂತಿದ್ವಿ. ಆ ಫಂಕ್ಷನ್ ಬಂದು 6 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದರು. ಆದರೆ ಗೆಸ್ಟ್ ಬರೋದು ಸ್ವಲ್ಪ ಲೇಟಾಗಿ, ಹಾಗೆಯೇ ಪೇರೆಂಟ್ಸ್ಗಳು ಕೂಡ ಬರೋದು ಲೇಟ್ ಆಯಿತು. ಹಾಗಾಗಿ 6:30ಗೆ ಫಂಕ್ಷನ್ ಸ್ಟಾರ್ಟ್ ಆಯಿತು. ತುಂಬಾ ಚೆನ್ನಾಗಿತ್ತು ಫಂಕ್ಷನ್ ಎಲ್ಲ. ಬನ್ನಿ ಯಾವ ರೀತಿ ಇತ್ತು, ನನ್ನ ಮಗಳು ಯಾವ ರೀತಿ ಡ್ಯಾನ್ಸ್ ಮಾಡಿದ್ಲು ಅನ್ನೋದೆಲ್ಲ ನೋಡ್ಕೊಂಬರೋಣ.
Vegetables. The kids and staff came dressed according to the color of the day. The day fun were thoroughly enjoyed it by our children as well as teachers. Also, the various festivals which were followed were celebrated with fun and fever. To a list of festival, we had Varma Lakshmi, Raksha Bandhan, Onam, Krishna Janmashtami, Ganesha Festival, Dasara, Diwali, Makara Sankranti, Christmas, etc. Has national days like Independence Day, Gandhi Jayanti and Republic Day was celebrated.
ಇವತ್ತು ಚೀಫ್ ಗೆಸ್ಟಾಗಿ ಬಂದಿದ್ದು ಸವಿತಾ ಮ್ಯಾಮ್ ಅಂತ ಹೇಳಿ, ಸೀನಿಯರ್ KAS officer. ಹಾಗೆ ಇವಾಗ ಜನ್ಯಾ ಮ್ಯಾಮ್ ವರ್ಷ ಅಂತ ಹೇಳಿ ಅವರು ಸ್ಕೂಲ್ನಲ್ಲಿ ನಡೆದಂತಹ ಕೆಲವೊಂದು ಆ್ಯಕ್ಟಿವಿಟೀಸ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಹಾಗೆಯೇ ಇದೆಲ್ಲ ಮುಗಿದ ಮೇಲೆ ಮಕ್ಕಳದು ಡ್ಯಾನ್ಸ್ ಪ್ರೋಗ್ರಾಮ್ ಕೂಡ ಸ್ಟಾರ್ಟ್ ಆಯಿತು. ನನ್ನ ಮಗಳು ಎರಡು ಸಾಂಗ್ಗೆ ಡ್ಯಾನ್ಸ್ ಮಾಡಿದ್ಲು. ಒಂದು ಬಂದು ಹಿಂದಿ ಸಾಂಗ್, ಇನ್ನೊಂದು ಬಂದು ಕನ್ನಡ ಸಾಂಗ್. ಕನ್ನಡ ಸಾಂಗ್ ಯಾವುದು ಅಂತ ಅಂದರೆ ಪುನೀತ್ ರಾಜ್ಕುಮಾರ್ ಅವ್ರದ್ದು ಸಾಂಗ್ಗೆ ಡ್ಯಾನ್ಸ್ ಮಾಡಿದ್ಲು. ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲು. ಇಲ್ಲಿ ಮ್ಯೂಸಿಕ್ನ ಹಾಕೋ ಹಾಗಿಲ್ಲ ಯೂಟ್ಯೂಬಲ್ಲಿ, ನಮಗೆ ಕಾಪಿರೈಟ್ ಕ್ಲೈಮ್ ಬರುತ್ತೆ. ಯಾವುದೇ ಒಂದು ಫಿಲ್ಮ್ ಸಾಂಗ್ ಹಾಕಬೇಕಾದ್ರೂ ಮ್ಯೂಟ್ ಮಾಡಿ ಹಾಕಬೇಕು. ಹಾಗಾಗಿ ನಾನಿಲ್ಲಿ ಮ್ಯೂಸಿಕ್ನ ಹಾಕಿದ್ದೀನಿ. ಯಾವ ರೀತಿ ಡ್ಯಾನ್ಸ್ ಮಾಡಿದ್ಲು ಅಂತ ನೋಡ್ಕೊಂಡು ಬನ್ನಿ.
ಡ್ಯಾನ್ಸ್ ಎಲ್ಲ ಮುಗಿದ್ಮೇಲೆ ಮಕ್ಳ ಕೈಲಿ ಒಂದು ಡ್ರಾಮಾ ಮಾಡಿಸಿದ್ರು, ತುಂಬಾ ಚೆನ್ನಾಗಿತ್ತು. ನೀರನ್ನ ನಾವು ಯಾವ ರೀತಿ ಸೇವ್ ಮಾಡಬೇಕು, ನೀರನ್ನ ನಾವು ಸೇವ್ ಮಾಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಏನೇನೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ ಅನ್ನೋದನ್ನು ಈ ಚಿಕ್ಕ ಮಕ್ಕಳು ಒಂದು ಡ್ರಾಮಾ ಮೂಲಕ ತುಂಬಾ ಚೆನ್ನಾಗಿ ನಮಗೆ ತಿಳಿಸ್ಕೊಟ್ರು. ಹಾಗೆ ಡ್ಯಾನ್ಸ್ ಎಲ್ಲ ಮುಗೀತು. ಲಾಸ್ಟಲ್ಲಿ ಗ್ರೂಪ್ ಫೋಟೋಸ್ ಎಲ್ಲ ತೆಗ್ಸಿದ್ರು ಮಕ್ಳುಗಳಿಗೆ. ತುಂಬಾ ಚೆನ್ನಾಗಿತ್ತು ಇವತ್ತಿನ ಪ್ರೋಗ್ರಾಮ್ ಎಲ್ಲ. ಚಿಕ್ಕ ಚಿಕ್ಕ ಮಕ್ಳುಗಳು ತುಂಬಾ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡಿದ್ರು. ಡ್ಯಾನ್ಸ್ ಎಲ್ಲ ಮುಗ್ದಿದ್ದು 9 ಗಂಟೆ ಆಯಿತು. ಲಾಸ್ಟಲ್ಲಿ ಇವಾಗ ಮಕ್ಳದು ಗ್ರೂಪ್ ಫೋಟೋ ಎಲ್ಲ ತೆಗ್ಸಾಯಿತು. ಪೇರೆಂಟ್ಸ್ಗಳು ಬಂದು ಮಕ್ಳುಗಳನ್ನ ಕರ್ಕೊಂಡು ಹೋಗ್ಬೋದು ಅಂತ ಹೇಳಿದ್ರು. ಹಾಗಾಗಿ ಎಲ್ಲರೂ ಕೂಡ ಇವಾಗ ಅವ್ರವ್ರ ಮಕ್ಳುಗಳನ್ನ ಕರ್ಕೊಬರಕ್ಕೆ ಹೋಗ್ತಾ ಇದ್ದಾರೆ. ಹಾಗೆ ಇವತ್ತಿನ ಒಂದು ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಈ ಒಂದು ಬ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನ್ನ ನೀವು ಪ್ರೆಸ್ ಮಾಡೋದ್ರಿಂದ ನೆಕ್ಸ್ಟ್ ನಾನು ಹಾಕುವಂಥ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ಆವಾಗ ನೀವು ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು ಅಂತ ಹೇಳ್ತಾ ಎಲ್ರಿಗೂ ಬಾಯ್.